ಸನ್ಮಾನ್ಯ ಮುಖ್ಯಮಂತ್ರಿಯವರು ಅವರ ಪತ್ನಿ ನಿನ್ನೆ ಪತ್ರವನ್ನ ಬರೆದು 14 ಸೈಟ್ಗಳನ್ನು ವಾಪಸ್ ಕೊಟ್ಟು, ಹೇಗೆ ವಾಲ್ಮೀಕಿ ಹಗರಣದಲ್ಲಿ ಸದನದ ಒಳಗೆ 180, 84, 87 ಕೋಟಿಯ ಹಗರಣ ಅಲ್ಲ, 84 ಕೋಟಿಯ ಹಗರಣ ಅಂತ ಹೇಳಿ ತಮ್ಮ ತಪ್ಪನ್ನ ಸದನದ ಒಳಗೆ ಒಪ್ಕೊಂಡಿದ್ರ. ಅದೇ ರೀತಿ ಈಗ 14 ಸೈಟ್ಗಳನ್ನ ವಾಪಸ್ ಕೊಟ್ಟು, ತಪ್ಪಾಗಿದೆ ವಾಪಸ್ ಕೊಟ್ಟು ಇನ್ನಾದ್ರೂ ಕ್ಷಮಿಸಿ ಅನ್ನುವ ರೀತಿಯ ಒಂದು ವರ್ತನೆಯನ್ನ ಈ ರಾಜ್ಯದ ಮುಖ್ಯಮಂತ್ರಿಗಳು ಮಾಡ್ತಾ ಇದ್ದಾರೆ. ಇದು ಈ ರಾಜ್ಯಕ್ಕೆ ಶೋಭೆ ತರುವಂತ ಕೆಲಸ ಅಲ್ಲ. ವಿಶೇಷವಾಗಿ ಕಾನೂನು ಮತ್ತು ಸಂವಿಧಾನಕ್ಕೆ ಒಂದಿಂಚೂ ಗೌರವವನ್ನು ಕೊಡದೆ ಕೇವಲ ಕುರ್ಚಿಯಲ್ಲಿ ಕೂತ್ಕೊಳ್ಬೇಕು ಅನ್ನುವಂತ ಒಂದು ಇಚ್ಛೆಯನ್ನು ವ್ಯಕ್ತಪಡಿಸ್ತಾ, ಪ್ರಾಯಶಃ ಅವರ ಹೈಕಮಾಂಡ್ನ ಆದೇಶದಂತೆ ಮತ್ತೆ ಮತ್ತೆ ಕುರ್ಚಿಗೆ ಅಂಟಿಕೊಂಡು ರಾಜೀನಾಮೆಯನ್ನು ಕೊಡದ ಒಂದು ಪರಿಸ್ಥಿತಿಯಲ್ಲಿ ಸಿದ್ದರಾಮಯ್ಯನವರಿದ್ದಾರೆ. ನಾವು ಈ ಸಂದರ್ಭದಲ್ಲಿ ಅತ್ಯಂತ ಸ್ಪಷ್ಟ ಶಬ್ದಗಳಲ್ಲಿ ಮಾನ್ಯ ಮುಖ್ಯಮಂತ್ರಿ ಅವರು ತತ್ಕ್ಷಣ ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡಬೇಕು, ಕಾನೂನಿಗೆ ಗೌರವವನ್ನು ಕೊಡಬೇಕು, ಸಂವಿಧಾನದ ಆಶಯಗಳಿಗೆ ಗೌರವವನ್ನು ಕೊಟ್ಟು ರಾಜಕೀಯವನ್ನು ಮಾಡಬೇಕು ಮತ್ತು ವಿಶೇಷವಾಗಿ ಕರ್ನಾಟಕದ ಜನತೆ ಮತ್ತು ಕರ್ನಾಟಕದ ಪರಂಪರೆಗೆ ಅನುಗುಣವಾಗಿ ನಡ್ಕೊಳ್ಬೇಕು ಅನ್ನುವಂಥ ಆಗ್ರಹವನ್ನ ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದಾರೆ. ಮಾನ್ಯ ಮುಖ್ಯಮಂತ್ರಿ ಅವರು ತಮ್ಮ 40 ವರ್ಷದ ರಾಜಕಾರಣದಲ್ಲಿ ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲ ಅಂತ ಬಡಾಯಿ ಕೊಚ್ಚುತ್ತಾ ರಾಜಕಾರಣವನ್ನ ಮಾಡಿಕೊಂಡು ಬಂದವರು ಇವತ್ತು ಬಿಳಿಯಲ್ಲಿ ಅಂತ ಹುಡುಕುವಂತ ಪರಿಸ್ಥಿತಿ ಬಂದಿದೆ. ಅವರ ಬಟ್ಟೆ ಇಡೀ ಕಪ್ಪಾಗಿದ್ದಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಕಳೆದ 1.5 ವರ್ಷದಲ್ಲಿ ಒಂದು ರೀತಿಯಲ್ಲಿ ದಿಕ್ಕು ದೆಸೆ ಇಲ್ಲದಂತೆ ಈ ಸರ್ಕಾರ ನಡೀತಾ ಇದೆ. ಅವೈಜ್ಞಾನಿಕವಾಗಿ ಜನರಿಗೆ ಭರವಸೆಗಳನ್ನು ಕೊಟ್ಟು ರಾಜ್ಯದ ಆರ್ಥಿಕ ಸ್ಥಿತಿಯನ್ನ ದಿವಾಳಿ ಹಂತಕ್ಕೆ ತಂದು ನಿಲ್ಲಿಸಿ ಇಡೀ ರಾಜ್ಯದಲ್ಲಿ ಅಭಿವೃದ್ಧಿ ಅನ್ನುವಂಥದ್ದು ಒಂದು ಮರೀಚಿಕೆಯಾಗಿ ಒಂದಿಂಚೂ ಅಭಿವೃದ್ಧಿ ಆಗದೆ, ಶಾಸಕರುಗಳಿಗೆ ಅನುದಾನ ಸಿಗದೆ, ಇಡೀ ರಾಜ್ಯದಲ್ಲಿ ಜನ ಕಂಗಾಲಾಗಿರುವಂತಹ ಪರಿಸ್ಥಿತಿಯಲ್ಲಿ ಇವರ ದಾರ್ಶ್ಯತನ ಯಾವ ಹಂತಕ್ಕೆ ಮುಟ್ಟಿದೆ ಅಂದ್ರೆ, ಸರ್ಕಾರಿ ಖಜಾನೆಯಿಂದ ನೇರವಾಗಿ ಹಣವನ್ನ ಟ್ರಾನ್ಸ್ಫರ್ ಮಾಡಿ ಲೋಕಸಭಾ ಚುನಾವಣೆಗೆ ಒಂದು ರೀತಿಯಲ್ಲಿ ಹಂಚಿಕೆ ಮಾಡಿದ ರೀತಿಯಲ್ಲಿ ವಾಲ್ಮೀಕಿ ಹಗರಣವನ್ನ ಮಾಡಿದೆ. ಅದರ ನಂತರ ನೇರವಾಗಿ ಮುಖ್ಯಮಂತ್ರಿ ಅವರ ಮನೆಯಲ್ಲೇ ಯಾರ ದಲಿತರ, ಹಿಂದುಳಿದವರ, ಅಲ್ಪಸಂಖ್ಯಾತರ ರಕ್ಷಕ ಅನ್ನುವ ರೀತಿಯಲ್ಲಿ ರಾಜಕಾರಣವನ್ನ ಮಾಡಿಕೊಂಡು ಬಂದಿದ್ರು. ಇವತ್ತು ನೇರವಾಗಿ ದಲಿತರ ಜಾಗವನ್ನ ಕಬಳಿಸಿ ನೇರವಾಗಿ ತಮ್ಮ ಪತ್ನಿಗೆ ಈ ರೀತಿ ಸೈಟನ್ನ ಹಂಚಿಕೆ ಮಾಡಿ ಯಾವುದೇ ರೀತಿಯ ಮೌಲ್ಯಗಳನ್ನು ಪಾಲಿಸದೆ ರಾಜಕಾರಣವನ್ನ ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ. ಭಾರತೀಯ ಜನತಾ ಪಾರ್ಟಿ ಮೊದಲನ ದಿನದಿಂದ, ಈ ಹಗರಣ ಬಯಲಿಗೆ ಬಂದ ದಿವಸದಿಂದ ಜನಾಭಿಪ್ರಾಯವನ್ನ ಮೂಡಿಸಿಕೊಂಡು ಜನರ ಆಶಯಗಳಿಗೆ ಅನುಗುಣವಾಗಿ ಒಂದು ದೊಡ್ಡ ಹೋರಾಟವನ್ನ ಸದನದ ಒಳಗೆ, ಸದನದ ಹೊರಗಡೆ, ವಿಧಾನಸಭೆಯಲ್ಲಿ, ವಿಧಾನ ಪರಿಷತ್ನಲ್ಲಿ, ಲೋಕಸಭೆಯಲ್ಲಿ ಕೂಡ ಇದರ ಬಗ್ಗೆ ನಾವು ಧ್ವನಿಯನ್ನ ಎತ್ತಿ ಮುಖ್ಯಮಂತ್ರಿಯವರು ರಾಜೀನಾಮೆ ಕೊಡಬೇಕು, ತನಿಖೆಗೆ ತಮ್ಮನ್ನ ಒಪ್ಪಿಸಿಕೊಳ್ಳಬೇಕು, ಅವರು ಸೋಕಾಲ್ಡ್ ಅವರ ಕಪ್ಪು ಚುಕ್ಕೆ ಇಲ್ಲದ ರಾಜಕಾರಣ ಇದ್ರೆ ಮುಕ್ತವಾಗಿ ತನಿಖೆ ಆಗಿ ಯಾವುದೇ ರೀತಿ ತನಿಖೆಗೆ ತಾವು ಪೊಸಿಷನ್ ಆಫ್ ಪವರ್ನಲ್ಲಿ ಕೂತ್ಕೊಂಡು, ಮುಖ್ಯಮಂತ್ರಿ ಸ್ಥಾನದಲ್ಲಿ ಕೂತ್ಕೊಂಡು ತನಿಖೆ ಫ್ರೀ ಅಂಡ್ ಫೇರ್ ಆಗ್ತದೆ ಅನ್ನುವಂತ ಭಾವನೆ ಅವರಿಗಿದ್ರೆ ನಮಗಂತೂ ಖಂಡಿತವಾಗಿ ಆ ಭಾವನೆ ಇಲ್ಲ. ಆ ಕಾರಣಕ್ಕೆ ಮತ್ತೊಮ್ಮೆ ನಾವು ಅವರ ರಾಜೀನಾಮೆಗೆ ಆಗ್ರಹವನ್ನು ಮಾಡ್ತಾ ಇದ್ದೇವೆ. ಮತ್ತು ಬಿಜೆಪಿ ಒಂದು ಹಂತದಲ್ಲಿ ಈ ನಮ್ಮ ಹೋರಾಟದಲ್ಲಿ ಯಶಸ್ವಿ ಆಗಿದೆ ಅನ್ನುವಂಥ ಭಾವನೆ ನಮಗಿದೆ. ಯಾಕೆಂದ್ರೆ ಮುಖ್ಯಮಂತ್ರಿಯವರ ಪರಿಸ್ಥಿತಿ ಯಾವ ಹಂತಕ್ಕೆ ಮುಟ್ಟಿದೆ ಅಂದ್ರೆ, ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಸ್ಯಾಂಕ್ಷನ್ ಕೊಟ್ಟದ್ದನ್ನೇ ಪ್ರಶ್ನಿಸಿ ಒಂದು ಸಾಂವಿಧಾನಿಕ ಹುದ್ದೆಗೆ ಕೊಡುವಂತ ಕನಿಷ್ಠ ಗೌರವವನ್ನು ಕೊಡದೆ ರಾಜ್ಯಪಾಲರನ್ನ ಏಕವಚನದಲ್ಲಿ ಮಾತನಾಡೋದು, ಅವರ ಶಾಸಕರು, ಕಾಂಗ್ರೆಸ್ ಪಾರ್ಟಿಯ ನಾಯಕರು ರಾಜ್ಯದಾದ್ಯಂತ ಪ್ರತಿಭಟನೆಗಳನ್ನು ಮಾಡೋದು, ಆ ಪ್ರತಿಭಟನೆಯಲ್ಲಿ ರಾಜ್ಯಪಾಲರ ಬಗ್ಗೆ ತುಚ್ಛವಾಗಿ ಆ ಸಾಂವಿಧಾನಿಕ ಹುದ್ದೆಗೆ ಕೊಡಬೇಕಾದ ಗೌರವವನ್ನು ಕೊಡದೆ ಬಾಂಗ್ಲಾ ಮಾದರಿ, ಪಾಕಿಸ್ತಾನ ಮಾದರಿಯ ಮಾತುಗಳನ್ನು ಆಡೋದು, ಇದೆಲ್ಲವೂ ಈ ರಾಜ್ಯದ ಜನತೆಗೆ ಶೋಭೆ ತರುವಂತ ವಿಷಯ ಅಲ್ಲ. ವಿಶೇಷವಾಗಿ ಕರ್ನಾಟಕದ ರಾಜಕೀಯ ಪರಂಪರೆ, ಕರ್ನಾಟಕದ ಮೌಲ್ಯಗಳು ಇದಕ್ಕೆ ತದ್ವಿರುದ್ಧವಾಗಿ ನಡೆದುಕೊಳ್ತಾ ಇರುವಂತದ್ದನ್ನ ಬಿಜೆಪಿ ಸ್ಪಷ್ಟ ಶಬ್ದಗಳಲ್ಲಿ ಖಂಡಿಸಲಿಕ್ಕೆ ಬಯಸ್ತದೆ. ಅವರು ಬಾಂಗ್ಲಾ ಮಾದರಿ ಅನ್ನುವಂತ ಹೇಳಿಕೆಯನ್ನು ಕೊಟ್ಟು ಈ ಜಿಲ್ಲೆಯಲ್ಲಿ ಪ್ರತಿಭಟನೆ ಮಾಡುವಂತ ಸಂದರ್ಭದಲ್ಲಿ ನಮ್ಮ ಕಾರ್ಯಕರ್ತರು ಹೋಗಿ ಎಫ್ಐಆರ್ ಅನ್ನು ದಾಖಲಿಸುವಂತ.